ಸಮಾಜದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸೇವೆಯನ್ನು ಮಾಡುವುದು ನಮ್ಮ ಸಮಿತಿಯ ಉದ್ದೇಶ. ಈ ವರ್ಷ ಒಂದು ಸ್ವಾಮಿಯ 100ನೇ ಹುಟ್ಟುಹಬ್ಬ, ಆ ಲೆಕ್ಕದಲ್ಲಿ ಮನೆಯೇ ಇಲ್ಲದವರಿಗೆ ಒಂದು ಮನೆ ಕಟ್ಟಿಸಿಕೊಡುವ ಎಂಬ ಒಂದು ಸಂಕಲ್ಪದಿಂದ ಇದನ್ನು ಆರಂಭಿಸಿದೆವು.
ಎಂಕ್ಲ 5 ವರ್ಷ ತುಕ್ಕ ಟರ್ಪಲ್ಟಿತ್ತ.
ಅವರಿಗೆ ಒಂದು ಸೂರು ಕಲ್ಪಿಸಿಕೊಡಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪ ಮಾಡಿ 3-4 ತಿಂಗಳ ಹಿಂದೆ ನಾವು ಈ ಒಂದು ಕೆಲಸಕ್ಕೆ ಪ್ರಾರಂಭ ಮಾಡಿದ್ದೇವೆ. ಪುತ್ತೂರು ಸೇವಾ ಸಮಿತಿಯ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಕೈ ಜೋಡಿಸಿ ಸುಮಾರು ಒಂದು 4 ಲಕ್ಷ ರೂಪಾಯಿಯ ಅಂದಾಜು ವೆಚ್ಚದಲ್ಲಿ ಈ ಒಂದು ಗೃಹ ನಿರ್ಮಾಣ ಆಗಿದೆ.
ಇಲ್ಲು ಪೂರ ಬಾರಿ ಶೋಕ ಜನ ನೀರು ಬರುವಂತ ಎಂಕಲ ಇತ್ತು ಬರೆಯರ ಜೋಕ್ಲಿ ಪೂರ ಕಷ್ಟ ಒಂದಿತ್ತು. ಎಂಕಲ ಏಪಲ ಸ್ವಾಮಿ ಮರೆಪೆರಿಜ್ಜಿ.
ಸ್ವಾಮಿ ಯಾವಾಗಲೂ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಆಶಿಸ್ತೇನೆ.
ಕಳೆದ 86 ವರ್ಷಗಳಿಂದ ಕಾರ್ಯಾಚರಿಸುತ್ತಾ ವೈವಿಧ್ಯಮಯ ವಿವಿಧ ಸೇವಾ ಚಟುವಟಿಕೆಗಳನ್ನು, ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿರುವಂತಹ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಇದೀಗ ಮತ್ತೊಂದು ಮಾನವೀಯ ಕಾರ್ಯವನ್ನು ಮಾಡಿದೆ. ಮನೆಯ ತಲೆಯ ಮೇಲೊಂದು ಭದ್ರವಾದ ಸೂರಿಲ್ಲದೆ ಕಂಗಲಾಗಿದ್ದಂತಹ ಬಡ ಕುಟುಂಬವೊಂದಕ್ಕೆ ಸುಸಜ್ಜಿತವಾದ ಮನೆಯೊಂದನ್ನು ನಿರ್ಮಿಸಿಕೊಡುವ ಮೂಲಕ ಮಾದರಿ ಕಾರ್ಯವನ್ನು ಮಾಡಿದೆ ಅನ್ನುವಂಥದ್ದು. ಸೊ ಈಗ ಆ ಒಂದು ಮನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೆಯ್ಯೂರು ಗ್ರಾಮದ ತೆಗ್ಗು ಎಂಬಲ್ಲಿ ತಿಮ್ಮಪ್ಪ ಅವರಿಗೆ ಸೇರಿದಂತಹ ಜಾಗದಲ್ಲಿ ಅವರಿಗೋಸ್ಕರ ಒಂದು ಭದ್ರವಾದ ಸೂರು ಹೊಂದಿರುವಂತಹ ಮನೆ ನಿರ್ಮಾಣವಾಗಿದೆ. ಮಾತ್ರ ಅಲ್ಲ, ಮನೆಯ ಕೀಯನ್ನು ಆ ಒಂದು ಮನೆಯ ಮಾಲೀಕರಿಗೆ ಹಸ್ತಾಂತರ ಮಾಡುವ ಕಾರ್ಯಕ್ರಮ ಕೂಡ ಇದೇ ಜುಲೈ 10ರಂದು ನಡೆದಿದೆ ಅನ್ನುವಂಥ. ಸೊ ನೀವು ನೋಡ್ಬೋದು, ಇದು ಅವರಿಗೋಸ್ಕರ ಇಲ್ಲಿ ನಿರ್ಮಾಣಗೊಂಡಿರುವಂತಹ ಮನೆ. ಆ ಸತ್ಯಸಾಯಿ ಸೇವಾ ಸಮಿತಿಯ ಎಲ್ಲ ಒಂದು ಸದಸ್ಯರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು ಬಂದು ಈ ಒಂದು ಮನೆಯ ಒಂದು ಹಸ್ತಾಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಆ ಮೂಲಕ ಬಹಳಷ್ಟು ಸಮಯಗಳಿಂದ, ಅಂದರೆ ಒಂದು ಟಾರ್ಪಾಲ್ ಹೊದಿಕೆಯ ಸಣ್ಣ ಗುಡಿಸಲಿನಲ್ಲಿ ಅನೇಕ ವರ್ಷಗಳಿಂದ ವಾಸವಾಗಿದ್ದಂತಹ ಕುಟುಂಬಕ್ಕೆ ಒಂದು ಸದೃಢವಾದ ಸೂರು ಹೊಂದಿರುವಂತಹ ಒಂದು ಮನೆಯನ್ನು ನಿರ್ಮಿಸಿಕೊಡುವಂತಹ ಕೆಲಸ ಈ ಮೂಲಕ ಆಗಿದೆ ಅನ್ನುವಂಥದ್ದು. ಸೊ ಗುರುವಾರದಂದು, ಅಂದರೆ ಈ ಒಂದು ಯೋಜನೆಯನ್ನು ಇವರು ಹಮ್ಮಿಕೊಂಡಿರುವಂಥದ್ದು ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರ 100ನೇ ವರ್ಷದ ಜನ್ಮ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು, ಈ ಒಂದು ಸೇವಾ ಕಾರ್ಯವನ್ನು ಮಾಡಿದ್ದಾರೆ. ಸೊ ಪ್ರಶಾಂತಿ ಎನ್ನುವಂತಹ ಹೆಸರಿನಲ್ಲಿ, ಅಂದರೆ ಈ ಒಂದು ಮನೆಯಲ್ಲಿ ಸದಾ ಪ್ರಶಾಂತತೆ ಅಥವಾ ಶಾಂತಿ ನೆಮ್ಮದಿ ನೆಲೆಸಿರಲಿ ಎನ್ನುವಂಥ ಒಂದು ಉದ್ದೇಶದೊಂದಿಗೆ ಪ್ರಶಾಂತಿ ಎನ್ನುವಂಥ ಒಂದು ಹೆಸರಿನಲ್ಲಿ ಈ ಒಂದು ಮನೆ ನಿರ್ಮಾಣಗೊಂಡು ಈಗ ಕುಟುಂಬಕ್ಕೆ ಹಸ್ತಾಂತರ ಆಗಿದೆ ಅನ್ನುವಂಥದ್ದು.
ತೆಗ್ಗು ಜಾಗೆಯಲ್ಲಿ ಒಂದು ಸಾಮಾನ್ಯವಾಗಿ ವಾಸಯೋಗ್ಯವಾದಂತಹ ಮನೆ ಇಲ್ಲಂತಹ ಒಂದು ಕುಟುಂಬ ಭಗವಂತನ ಅನುಗ್ರಹದಿಂದ ಅದನ್ನು ಅವರಿಗೆ ಒದಗಿಸುವಂತಹ ಒಂದು ಕಾಲ ಇವತ್ತು ಸನ್ನಿಹಿತವಾಗಿದೆ.
ಈ ಮನೆಯ ಹೆಸರಿನ ಅನಾವರಣ, ಹೆಸರು ಫಲಕದ ಅನಾವರಣವನ್ನು ಈ ನಮ್ಮ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಪ್ರಸನ್ನ ಎನ್ ಭಟ್ ಅವರು ನಡೆಸಿಕೊಡ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಈ ಮನೆಯನ್ನು ಕಟ್ಟಿಕೊಡುವಲ್ಲಿ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನಾವು ಅಭಾರಿಯಾಗಿದ್ದೇವೆ. ಬಹುಶಃ ಇದಕ್ಕೆ ಈ ಮನೆಗೆ ಬೇಕಾದಂಥ ಪೇಂಟನ್ನೆಲ್ಲ ಕೊಟ್ಟಂಥ ಶ್ರೀಯುತ ಪ್ರಶಾಂತ್ ಶೆಣೈಯವರು ಹಿಂದಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ನಾವು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ.
ಓಂ ಶ್ರೀ ಸಾಯಿರಾಮ್. ತೆಗ್ಗು ಗ್ರಾಮದಲ್ಲಿ ಈ ಅತ್ಯಂತ ವಿಶೇಷವಾದ ದಿವಸ ಇವತ್ತು ನಮಗೆಲ್ಲರೂ ಕೂಡ ಶ್ರೀ ಸತ್ಯಸಾಯಿ ಬಾಬಾರವರ 100ನೇ ಹುಟ್ಟುಹಬ್ಬದ ವರ್ಷದಲ್ಲಿ, ಅದು ಕೂಡ ಗುರುಪೂರ್ಣಿಮೆಯ ದಿವಸ ಗುರುವಾರ ಆಗಿ ಒದಗಿದೆ. ಅಂತ ಈ ದಿವಸ ಈ ಪ್ರಶಾಂತಿ ಮನೆಯ ಒಂದು ಒಂದು ಹಸ್ತಾಂತರ ಮಾಡುವಂತಹ, ಈ ಕೀಲಿಕೈ ಹಸ್ತಾಂತರ ಮಾಡುವಂತಹ ದಿವಸ ಮತ್ತು ಈ ಮನೆಯ ಒಂದು ಅಂದರೆ ಒಳ್ಳೆಯ ದಿವಸ ಒಂದು ಅವರಿಗೆ ಮನೆಯನ್ನು ಉಪಯೋಗ ಮಾಡುವಂತಹ ಒಂದು ದಿವಸವನ್ನು ಇವತ್ತು ನಾವು ಇಟ್ಟುಕೊಂಡಿದ್ದೇವೆ. ಸ್ವಾಮಿ ಅನುಗ್ರಹದಿಂದ ಈ ಮನೆ ಆಗಿದೆ. ಎಲ್ಲರ ಸಹಕಾರದಿಂದ, ನಮ್ಮೆಲ್ಲರ ಸಮಿತಿಯ ಸದಸ್ಯರ ಸಹಕಾರದಿಂದ ಈ ಮನೆಯ ಒಂದು ಕೆಲಸ ಆಗಿದೆ. ಆ ಒಂದು ಒಳ್ಳೆಯ ದಿವಸ ಇವರಿಗೆ ಹಸ್ತಾಂತರ ಮಾಡ್ತಾ ಇದ್ದೇವೆ. ಅದೊಂದು ಈಗ ಎಲ್ಲರ ಉಪಸ್ಥಿತಿಯಲ್ಲಿ ನಮ್ಮ ಪಂಚಾಯತ್ನ ಅಧ್ಯಕ್ಷರು ಕೂಡ ಇವತ್ತು ಬಂದಿದ್ದಾರೆ. ಅಲ್ಲದೆ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದಂತಹ ಡಾಕ್ಟರ್ ಸತ್ಸುಂದರ ಅವರಿದ್ದಾರೆ. ನಮ್ಮ ವಾರ್ಡಿನ ಮೆಂಬರ್ ಆದಂತಹ ಶ್ರೀ ಅಬ್ದುಲ್ ಖಾದರ್ ಅವರಿದ್ದಾರೆ, ಶರತ್ ಅವರಿದ್ದಾರೆ, ಅಬ್ದುಲ್ ಖಾದರ್ ಅವರಿದ್ದಾರೆ, ಮತ್ತೆ ಎಲ್ಲ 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 ಗಣ್ಯರಿದ್ದಾರೆ. ನಮ್ಮ ಸಮಿತಿಯ ಎಲ್ಲರ ನಮ್ಮ ಸದಸ್ಯರು ಕೂಡ ಇದ್ದಾರೆ.
ಮತ್ತು ನಮ್ಮ ಜಿಲ್ಲಾ ಯುವ ಸಂಯೋಜಕರಾದಂತಹ ಉಮೇಶ್ ಹುಳ್ಳಿ ಅವರಿದ್ದಾರೆ. ಈ ಎಲ್ಲರ ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ನಮ್ಮ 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 ಸಂಚಾಲಕರಾದಂತಹ ಶ್ರೀ ದಯಾನಂದರು, ನಮ್ಮ ಈ 100ನೇ ಹುಟ್ಟುಹಬ್ಬದ ವರ್ಷದ ಒಂದು ವರ್ಷಾಚರಣೆಯ ಅಧ್ಯಕ್ಷರಾದಂತಹ ಶ್ರೀ ರಘುನಾಥ ರೈಗಳು ಮತ್ತು ನಮ್ಮ ಸಮಿತಿಯ ಸೇವಾ ಸಂಯೋಜಕರಾದಂತಹ ಶ್ರೀ ನಾರಾಯಣ ರೈಗಳು, ಎಲ್ಲರೂ ಇದ್ದಾರೆ. ಮತ್ತು ಎಲ್ಲ ಹಿರಿಯರಾದಂತಹ ರಾಮಣ್ಣ ರೈಗಳಿದ್ದಾರೆ. ನಾನು ಎಲ್ಲರ ಹೆಸರನ್ನು ಹೇಳಲಿಕ್ಕೆ, ನಮ್ಮ ಮಾಸ್ಟರ್ ಈಗಾಗಲೇ ನಮ್ಮ ಪದ್ಮನಾಭ ಮಾಸ್ಟರು ಈಗಾಗಲೇ ನಮ್ಮ ಈ ಕೀಲಿಕೈಯನ್ನು ಹಸ್ತಾಂತರಿಸಿದ್ದಾರೆ. ನಮ್ಮ ಮಾಸ್ಟರ್ ಆದಂತಹ ಶ್ರೀ ಜಗನ್ನಾಥ ರೈಗಳು ಇದ್ದಾರೆ. ಬಹುಶಃ ಅವರು ಎಲ್ರಿಗೂ ಪರಿಚಿತರು ಈ ಊರಿನಲ್ಲಿ. ಅವರು ಈ ಊರಿನಲ್ಲಿ ಮಾಸ್ಟರ್ ಆಗಿದ್ದವರು. ನಮ್ಮ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಶ್ರೀಧರ ಪೂಜಾರಿ ಅವರು ಅಂದರೆ ಅವರು ಇಡೀ ಮನೆಯ ಉಸ್ತುವಾರಿ, ಇಡೀ ಮನೆಯ ಒಂದು ಕಟ್ಟುವ ಉಸ್ತುವಾರಿಯನ್ನು ಅವರು ವಹಿಸಿಕೊಂಡಿದ್ದಾರೆ. ಅಂದರೆ ನಮ್ಮ ಊರವರಾಗಿ, ನಮ್ಮ ಸಮಿತಿಯ ಸದಸ್ಯರಾಗಿ ಅವರಿಗೆ ಅವರು ಸ್ವಾಮಿ ವಿಶೇಷ ಅನುಗ್ರಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀದುರ್ಗಾ ಭಜನಾ ಮಂಡಳಿಯವರ ಸಹಕಾರ ಕೂಡ ಈ ಒಂದು ಕೆಲಸದಲ್ಲಿ ಇದೆ. ಹತ್ತು ಹಲವು ಜನರಿಗೆ ಸಹಕಾರದಿಂದ ಆಗಿದೆ. ಇದು ನಾವು ಒಬ್ಬರೊಬ್ಬರು ಮಾಡಿದಂಥ ಕೆಲಸ ಅಲ್ಲ, ಸ್ವಾಮಿ ಅನುಗ್ರಹದಿಂದಲೇ ಆಗಿದೆ. ನಾವೇನು ಮಾಡಿದ್ದೇವೆ ಅಂತ ಹೇಳಿಕೊಳ್ಳುವಂಥದ್ದು ಅಲ್ಲ. ನಮ್ಮ ಸತ್ಯಸಾಯಿ ಸಮಿತಿಯವರ ಒಂದು ಒಂದು ಉಪಕರಣ ಅಷ್ಟೇ, ಉಪಕರಣ ನಾವು ಮಾಡಿದ್ದೇವೆ. ಅದು ಸ್ವಾಮಿ ಬುದ್ಧಿ ಕೊಟ್ಟದ್ದು, ಆ ಸ್ವಾಮಿ ಹೇಳಿದಂತೆ ಸ್ವಾಮಿಯ ಪ್ರೇರಣೆಯಂತೆ ನಾವು ಈ ಒಂದು ಕೆಲಸ ಆಗಿದೆ. ಈ ಒಂದು 100ನೇ ವರ್ಷದಲ್ಲಿ ಆಗಬೇಕಂತ ಹೇಳುವ ಸಂಕಲ್ಪ ನಮ್ಮಲ್ಲಿತ್ತು. ಆ ಸಂಕಲ್ಪ ಇವತ್ತು ಈಡೇರಿದ್ದಕ್ಕೆ ನಾವು ಅತ್ಯಂತ ಸಂತೋಷ ಪಡ್ತಾ ಇದ್ದೇವೆ. ಮತ್ತು ಸ್ವಾಮಿಯು ಎಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥಿಸುತ್ತಾ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀ ಶರತ್ ಅವರು ಎರಡು ಮಾತಾಡಬೇಕಂತೇಳಿ ಕೇಳ್ಕೊಳ್ತೇನೆ.
ಸತ್ಯಸಾಯಿ ಸೇವಾ ಸಮಿತಿ ಪುತ್ತೂರು ಇದರ ವತಿಯಿಂದ ಇವತ್ತೊಂದು ಅತಿ ಬಡವರಿಗೆ ಒಂದು ಪ್ರಶಾಂತಿ ಅಂತಕ್ಕಂಥ ಒಂದು ಮನೆಯನ್ನು ಇವತ್ತು ಹಸ್ತಾಂತರ ಮಾಡಿದ್ದಾರೆ. ಈ ಕಾರ್ಯಕ್ರಮ ಸೇರಿರ್ತಕ್ಕಂಥ ಎಲ್ಲ ಸತ್ಯಸಾಯಿ ಸೇವಾ ಬಳಗದ ಎಲ್ಲ ಪದಾಧಿಕಾರಿಗಳಿಗೆ, ನೀರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ, ಪ್ರತಿಯೊಬ್ಬರು ಯೋಗ ಅಂತ ಬೇಕು ಅಂತ ದೇವರಿಗೆ ಪ್ರಾಮಾಣಿಕವಾಗಿ ಏನಾದರೂ ಸೇವೆ ಮಾಡಿದರೆ ಅದರ ಫಲ ಏನು ಅಂತ ಹೇಳಿದರೆ ಇವತ್ತು ಪ್ರಶಾಂತಿ ನಿಲಯ ಗೃಹ ಪ್ರವೇಶ ಆಗಿದೆ. ನಗರ ಭಜನೆ ಬರುವ ಸಂದರ್ಭದಲ್ಲಿ ಕೇವಲ ಪ್ಲಾಸ್ಟಿಕಲ್ಲಿ ಇದನ್ನು ಗಮನಿಸಿದಂಥ ಭಜನಾ ಮಂಡಳಿಯವರು ಆ ಕಷ್ಟದಲ್ಲಿದ್ದರೂ 100 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಚಂದ್ರಶೇಖರ ರೈಗಳು ಶ್ರೀಧರ್ ಪೂಜಾರಲ್ಲಿ ವಿನಂತಿ ಮಾಡಿದಾಗ ತುರ್ತಾಗಿ ನಮ್ಮ ಈ ಸತ್ಯ ಸೇವಾ ಸಂಸ್ಥೆಯವರು ಬಂದು ಈ ಒಂದು ಕಡು ಬಡ ಕುಟುಂಬಕ್ಕೆ ಒಮ್ಮೆ ನೆರಳಾಗಿದ್ದಾರೆ. ಇನ್ನು ಮುಂದೆ ಕೂಡ ನಿಮ್ಮ ಸಂಸ್ಥೆ ಇನ್ನಷ್ಟು ಜನರ ಬಾಳಲ್ಲಿ ಬೆಳಕಾಗಲಿ ಅಂತ ಶುಭ ಹಾರೈಸಿದ ನಾವು ಆತ್ಮನಿರಿಸ್ತೀವಿ.
ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ 100ನೇ ವರ್ಷದ ಜನ್ಮದಿನಾಚರಣೆ ಅಂಗವಾಗಿ ಈ ಸತ್ಯಸಾಯಿ ಸೇವಾ ಸಮಿತಿ ಇವರ ಪುತ್ತೂರು ಉಚಿತವಾಗಿ ನಿರ್ಮಿಸಿಕೊಟ್ಟಂಥ ಈ ಮನೆ ನಿಜವಾಗಿ ನಮಗೆ ಇದೊಂದು ಪುಣ್ಯ ನೀವು ತಾವು ಕೊಂದು ಕೊಟ್ಟ ಅಂತ ಹೇಳ್ಬೋದು. ನಮ್ಮ ಈ ಬಡವರಿಗೆ ನೀವು ಕೊಟ್ಟಂತಹ ಮನೆ ಉಂಟಲ್ಲ, ಅದೊಂದು ಬಹಳ ನಮಗೆ ಸಿಕ್ಕಿದಂಥ ಒಂದು ಪುಣ್ಯ ಅಂತ ಹೇಳ್ಬೋದು. ಇವತ್ತು ಈಗ ನಮಗೆ ಪಂಚಾಯತ್ ಮೊದಲೇ ಕೊಡಬೇಕಿತ್ತು, ಅವರು ಖಾತೆ ನಕಲು ಇಲ್ಲದ ಕಾರಣ ನಮಗೆ ಕೊಡಲಿಕ್ಕೆ ಆಗಲಿಲ್ಲ. ಬಾಕಿ ಎಲ್ಲ ನೀರಿನ ವ್ಯವಸ್ಥೆ ಅದು ಇದೆಲ್ಲ ಅಧ್ಯಕ್ಷರ ಮುಖ ನಾವೆಲ್ಲ ಮಾಡಿದ್ದೇವೆ. ಈ ಮನೆ ಮೊದಲೇ ಕೊಡಬೇಕು, ಆದರೂ ಕೂಡ ನೀವೊಂದು ಬಂದು ಸಿಕ್ಕಿದ್ದು ಅವರಿಗೊಂದು ಆ ಮನೆ ಕೊಟ್ಟದಂತ ನಮಗೆ ಬಹಳ ಒಂದು ನಿಮ್ಮ ಬಳೆ ಆ ಪ್ರೀತಿ ಮತ್ತು ವಿಶ್ವಾಸ ಮತ್ತು ನಮಗೊಂದು ಆ ಏನೊಂದು ಏನು ಹೇಳ್ಬೇಕಂತ ಗೊತ್ತಾಗಲ್ಲ, ಅಷ್ಟೊಂದು ನಮಗೆ ಆ ಬಡವರನ್ನು ನೀವು ಕಣ್ಣೊರೆಸಿದ್ದೀರಂತ ನಾನು ಹೇಳ್ತಾ, ಇವತ್ತು ಇನ್ನೂ ಕೂಡ ನೀವು ಇವತ್ತು 100ನೇ ಜನ್ಮದಿನದ ಇವತ್ತು ನೀವು ಕೊಟ್ಟಿದ್ದೀರಿ, ಇನ್ನೂ ಕೂಡ ಇಂಥ ಬಡವರನ್ನು ನೀವು ನೋಡಿಕೊಂಡು ಅವರ ಕಣ್ಣೊರೆಸೋ ಕೆಲಸ ಇನ್ನೂ ತುಂಬ ಮಾಡಿ ನಾವು ನಿಮ್ಮೊಟ್ಟಿಗೆ ಕೈ ಜೋಡಿಸ ಖಂಡಿತವಾಗಿ ನಾವು ಇದ್ದೇವೆ. ನಮ್ಮಿಂದ ಆಗೋನ್ನು ನಾವು ಸಹ ಕೊಡ್ತೇವೆ ಅಂತ ಹೇಳ್ತಾ ಅಧ್ಯಕ್ಷರ ಮುಖಾಂತರ ನಾವು ಸೇರಿಕೊಂಡು ಪಂಚಾಯತಿಯಿಂದ ನಮ್ಮಿಂದ ಆದಷ್ಟು ಎಲ್ಲ ಸಹಾಯವನ್ನು ನಾವು ಕೊಡ್ತೇವೆ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ವಂದಿಸುವುದ ನನ್ನ ಮಾತನ್ನು ಬಳಸಿ.
ನಮಸ್ತೆ, ಸಾಯಿರಾಮ್. ನಾನು ಪ್ರಸನ್ನ ಎನ್ ಭಟ್ ಅಂತ, ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳು ದಕ್ಷಿಣ ಕನ್ನಡ ಜಿಲ್ಲೆ ಇದರ ಅಧ್ಯಕ್ಷ. ಇವತ್ತು ನಾವೊಂದು ವಿಶೇಷವಾದ ಕಾರ್ಯಕ್ರಮ ಸಂದರ್ಭದಲ್ಲಿ ನಾವಿದ್ದೇವೆ. ಇವು ಸ್ವಾಮಿಯವರ ಶ್ರೀ ಸತ್ಯಸಾಯಿ ಬಾಬಾರವರ 100ನೇ ಹುಟ್ಟುಹಬ್ಬದ ವರ್ಷ ಇದು 2025. ಈ ವರ್ಷದಲ್ಲಿ ನಾವು ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇಡೀ ನಮ್ಮಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಜಗತ್ತಿನಾದ್ಯಂತ ನಡೀತಾ ಇದೆ. ಅದರಲ್ಲಿ ಕೂಡ ನಮ್ಮ ಪುತ್ತೂರು ಸತ್ಯಸಾಯಿ ಸೇವಾ ಸಮಿತಿಯವರು ಒಂದು ಸಣ್ಣ ಒಂದು ಸೇವಾ ಕಾರ್ಯವನ್ನು ನಾವು ಒಂದು ಈ ವರ್ಷ ನಾವು ಸಂಕಲ್ಪ ಮಾಡಿಕೊಂಡು ಈ ಒಂದು ತೆಗ್ಗು ಎಂಬ ಈ ವಿಲೇಜ್, ಈ ಒಂದು ತೆಗ್ಗು ಗ್ರಾಮದಲ್ಲಿ ಈ ತಿಮ್ಮಪ್ಪ ಎಂಬವರ ಒಂದು ಕುಟುಂಬ ಬಹಳ ನಾವು ಕೆಲವು ತಿಂಗಳ ಹಿಂದೆ ಬಂದಾಗ ಅವರ ಪರಿಸ್ಥಿತಿಯನ್ನು ನೋಡಿ ಅವರು ಬರೇ ಒಂದು ಟರ್ಪಾಲ್ ಅಂದರೆ ಈ ಪ್ಲಾಸ್ಟಿಕ್ಕಿನ ಒಂದು ಟರ್ಪಾಲ್ನ ಅಡಿಯಲ್ಲಿ ಅವರು ಜೀವನ ಮಾಡ್ತಾಯಿದ್ರು. ಸುಮಾರು 5 ವರ್ಷಗಳಿಂದ ಜೀವನ ಮಾಡ್ತಾಯಿದ್ದು. ಅವರನ್ನು ನೋಡಿ ನಮಗೆ ನಿಜವಾಗಿ ಒಂದು ಖಂಡಿತ ನಾವು ಸ್ವಾಮಿಯ ಸೇವೆ ಮಾಡುವಂಥ ಇದು ಕೇವಲ ಬಾಕಿ ಯಾವುದು ಆಧ್ಯಾತ್ಮಿಕ ವಿಷಯಗಳು ಮಾತ್ರ ಅಲ್ಲ, ನಮ್ಮ ಸೇವೆ ವಿಷಯ ಬಹಳ ನಮಗೆ ಮುಖ್ಯವಾದ್ದು. ಅದೇ ಆ ದೃಷ್ಟಿಯಿಂದ ನಾವು ಅವರಿಗೆ ಒಂದು ಸೂರು ಕಲ್ಪಿಸಿಕೊಡಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪ ಮಾಡಿ ನಾವು ಬಹುಶಃ 3-4 ತಿಂಗಳ ಹಿಂದೆ ನಾವು ಈ ಒಂದು ಕೆಲಸಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಈ ಗುರುಪೂರ್ಣಿಮೆ ದಿವಸ ನಾವು ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೇವೆ. ಅವರು ಅಂದರೆ ನಮ್ಮ ಎಲ್ಲ ಸದಸ್ಯರ ಸಹಕಾರದಿಂದ ಆಗಿದೆ, ನಾವು ಒಬ್ಬೊಬ್ಬರ ಸಹಕಾರದಿಂದಲ್ಲ. ಪುತ್ತೂರು ಸೇವಾ ಸಮಿತಿಯ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಕೈ ಜೋಡಿಸಿ ಪ್ರತಿಯೊಬ್ಬರ ಸಹಕಾರದ ಸುಮಾರು ಒಂದು 4 ಲಕ್ಷ ರೂಪಾಯಿಯ ಅಂದಾಜು ವೆಚ್ಚದಲ್ಲಿ ಈ ಒಂದು ಗೃಹ ನಿರ್ಮಾಣ ಆಗಿದೆ. ಆ ಒಂದು ನಮಗೆ ಆ ಒಂದು ಮಾಡುವಂತಹ ಕೆಲಸವನ್ನು ನಾವು ಮಾಡಿದ್ದು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದರೆ ಸ್ವಾಮಿಯ ಸಂಕಲ್ಪ ಇದು. ನಾವು ಸ್ವಾಮಿಯ ಸಂಕಲ್ಪದಂತೆ ನಾವು ಒಂದು ಒಂದು ಅವರ ಕೈಯಲ್ಲಿ ಒಂದು ಎಂಥದ್ದು ಉಪಕರಣ ಮಾತ್ರ, ಸ್ವಾಮಿಯ ಕೈಯಲ್ಲಿ ಉಪಕರಣದಾಗಿ ನಾವು ಮಾಡಿದ್ದೇವೆ ಅಷ್ಟೇ ಹೊರತು ನಾವು ಮಾಡಿದಂತ ಹೇಳುವಂಥ ಯಾವುದೇ ರೀತಿಯ ನಮಗೆ ನಾವು ಹೆಮ್ಮೆ ಅಂತ ಹೇಳುವಂಥ ವಿಚಾರ ಅಲ್ಲ. ಸ್ವಾಮಿಯ ಸೇವೆ ಅಂತ ಹೇಳುವಂಥದ್ದು ಮಾಡಿದ್ದೇವೆ. ಹಾಗೆ ಈ ಒಂದು ಈ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಸ್ವಾಮಿಗೆ ನಾವು ಮೊದಲಾಗಿ ವಂದಿಸುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಸಾಯಿರಾಮ್.
ಸತ್ಯಸಾಯಿ ಸೇವಾ ಸಮಿತಿ ಪುತ್ತೂರು. ಈ ಸಮಿತಿಯ ಮುಖ್ಯ ಉದ್ದೇಶದಲ್ಲಿ ಸೇವಾ ಸಮಿತಿ ಅಂತ ಇರುವುದು. ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಮಾಜದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸೇವೆಯನ್ನು ಮಾಡುವುದು ನಮ್ಮ ಸಮಿತಿಯ ಉದ್ದೇಶ. ನಮಗೆ ಸ್ವಾಮಿ ಕೊಟ್ಟ ಉದ್ದೇಶ ಅದೇ, ಒಂದು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಅದೇ ರೀತಿಯಲ್ಲಿ ನೀವು ಸಮಾಜದಲ್ಲಿ ಇದ್ದವರು, ಸಮಾಜದಿಂದ ನಮಗೆ ಎಷ್ಟು ಸಿಕ್ಕಿದೆ ಅದಕ್ಕಿಂತ ಜಾಸ್ತಿ ನಾವು ಸಮಾಜಕ್ಕೆ ಕೊಡಬೇಕು, ಅವಶ್ಯ ಇರುವವರಿಗೆ ಆ ಸೇವೆಯನ್ನು ಮಾಡಬೇಕು. ಆ ಉದ್ದೇಶದಿಂದ ನಾನಾ ಥರದ ಸೇವಾ ಕಾರ್ಯಗಳನ್ನು ಸಮಿತಿಯಿಂದ ನಾವು ಹಮ್ಮಿಕೊಳ್ತೇವೆ. ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತೇವೆ, I camps ಮಾಡ್ತೇವೆ, ಆ ನಂತರ ಬೇರೆ ಬೇರೆ ಥರದ ಸೇವಾ ಕಾರ್ಯಗಳು ಆಗುತ್ತವೆ. ಈ ವರ್ಷ ಒಂದು 100ನೇ ಸ್ವಾಮಿಯ 100ನೇ ಹುಟ್ಟುಹಬ್ಬ, ಆ ಲೆಕ್ಕದಲ್ಲಿ ವಿಶೇಷವಾಗಿ ಸಾಧ್ಯ ಮಾಡಬೇಕು ಅಂತಂದು ನಮ್ಮ ಸಮಿತಿಯ ಅಪೇಕ್ಷೆ ಇತ್ತು. ಅದರಿಂದಾಗಿ ಇಲ್ಲೆಲ್ಲ ನೋಡುವಾಗ ಈ ಮನೆಯೇ ಇಲ್ಲದವರಿಗೆ ಒಂದು ಮನೆ ಕಟ್ಟಿಸಿಕೊಡುವ ಎಂಬ ಒಂದು ಸಂಕಲ್ಪದಿಂದ ಇದನ್ನು ಆರಂಭಿಸಿದೆವು. ಆ ಪ್ರಕಾರವಾಗಿ ಎಲ್ಲರ ಸಹಕಾರದಿಂದ, ಸಮಿತಿಯಲ್ಲಿ ಅವರು ಇವರು ಅಂತಾರಲ್ಲ, ಅವರ ಒಂದು ಏನು ಕೈಲಾಸ ಸಾಧ್ಯ ಅಷ್ಟು ಸಹಕಾರದಿಂದ ಈ ಮನೆ ಈಗ ರೂಪುಗೊಂಡಿದೆ. ಅವರಿಗೆ ಹಸ್ತಾಂತರ ಮಾಡುವ ಒಂದು ಯೋಗ ನಮಗೆ ತುಂಬ ಸಂತೋಷವಾಯಿತು. ಅವರಿಗೆಲ್ಲ ಸ್ವಾಮಿ ಯಾವಾಗಲೂ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಆಶಿಸ್ತೇನೆ. ಸರಿ.
ರಾಧಿಕಾ ಎಂಕ್ಲ 5 ವರ್ಷ ತುಕ್ಕ ಟರ್ಪಲ್ಟಿತ್ತ ಅಂಚ ಸ್ವಾಮಿನ ಸತ್ಯಸಾಯಿ ತಗ್ಲು ಬರ್ತದೆ ಎಂಕ್ಲನ ಇಲ್ಲನು ಪೂರ ಎಡ್ಡೆ ಮಲ್ತು ಕೊರಿಯರು. ಆರೇಕ್ಲ ಎಂಕ್ಲ ಮಾತ ಧನ್ಯವಾದ. ಇಜ್ಜಾಂಡ ಎಂಕ್ಲ ಸುಮಾರು ವರ್ಷ ಕಂಚನ ಇತ್ತ ಅಂಚ ಬರ್ತದೆ. ಶ್ರೀಧರನ್ನೆಲ್ಲ ಬೊಕ ಶಶಿಧರ ಆಗ್ಲು ಪೂರ ಬರ್ತದೆ ಎಂಕ್ಲೆನ ಭೇಟಿ ಮಲ್ತು ಬೊಕ ಸತ್ಯಸಾಯಿ ತಗ್ಲ ಪೂರ ಬತ್ತು ಎಂಕ್ಲೆನ ಒಂಜಿ ಇಲ್ಲು ಮಂತುದು ಕೊರ್ತೆರ್. ಅಂಚ ನಾಲ್ನ ದುಂಬು ಎಂಕ್ಲ ಎಡ್ಡೆ ಆಪ.
ಪಂಡದಿತ್ತ ಪಂಚಾಯತಿ ತಗಟ ಅವು ದಾಲ ಜಾಗೆ ತಂದು ಪೂರ ಇಜ್ಜಂದು ಅಂಚ ಬೋಡತ್ತು.
ಡಾಕ್ಯುಮೆಂಟ್ ಸರಿ ಇಜ್ಜಂದು ಇಲ್ಲ?
ಹಾಂ, ಇಜ್ಜಂದು. ಹಾಂ, ಹೆಣ್ಮಕ್ಳು ಇಲ್ಲು ಪೂರ ಬಾರಿ ಶೋಕ ಆತುಂಡು. ಹಾಂ, ಜೆಪ್ಪುಲೆಕ ಜನ ನೀರ್ಟು ಬೂರುವಂತ ಎಂಕಲ ಇತ್ತ ಜೋಕ್ಲೆನ ಪಾತೊಂದು ಬರೆಯರ ಜೋಕ್ಲೆ ಪೂರ ಕಷ್ಟ ಆವೊಂದಿತ್ತು. ಅಂಚ ಇತ್ತೆ ಖುಷಿ ಆತುಂಡು. ಹಾಂ ಹಾಂ, ಗಟ್ಟಿ ದೇವಸ್ಥಾನ. ಸ್ವಾಮಿ ಎಂಕಲ ಏಪಲ ಸ್ವಾಮಿನ ಮರಪೆರೆಜ್ಜಿ ಅಂತೆ.
ಎಸ್, ಇದಿಷ್ಟು ಈ ಒಂದು ಮನೆಯನ್ನು ನಿರ್ಮಿಸಿಕೊಡುವಂತಹ ಸೇವಾ ಕಾರ್ಯದ ಬಗ್ಗೆ, ಜೊತೆಗೆ ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯ ಮೂಲಕ ನಡೀತಾ ಇರುವಂತಹ ಸೇವಾ ಚಟುವಟಿಕೆಗಳ ಬಗ್ಗೆ ಸಮಿತಿಯ ಪ್ರಮುಖರು ಹೇಳಿಕೊಂಡಿರುವಂತಹ ಮಾತು. ಅದೇ ರೀತಿ ಈ ಒಂದು ಮನೆಯನ್ನು ಪಡೆದುಕೊಂಡಂತಹ ಕುಟುಂಬ ಕೂಡ ತಮ್ಮ ಒಂದು ಸಂತಸವನ್ನು, ಒಂದು ಖುಷಿಯನ್ನು ಹೇಗೆ ವ್ಯಕ್ತಪಡಿಸಿದ್ರು ಅನ್ನುವಂಥದ್ದನ್ನು ನಾವು ಗಮನಿಸಿದ್ವಿ. ಸೊ ಈ ಮೂಲಕ ಇನ್ನೊಂದಷ್ಟು ಸಮಾಜ ಸೇವಾ ಕಾರ್ಯಗಳನ್ನು ಮಾಡುವಂತಹ ಚಿಂತನೆ ಕೂಡ ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯಲ್ಲಿದೆ. ಆ ಮೂಲಕ ಇನ್ನೊಂದಷ್ಟು ಬಡವರಿಗೆ ಅಥವಾ ಅಶಕ್ತರಿಗೆ ನೆರವಾಗುವಂತಹ ಕಾರ್ಯಗಳು ಸಮಿತಿಯ ಮೂಲಕ ಆಗಲಿ ಎನ್ನುವಂತಹ ಆಶಯದೊಂದಿಗೆ ಶ್ರೀಧರ್ ರೈ ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ ರೇಡಿಯೋ ಪಾಂಚಜನ್ಯ 90.8 ಎಫ್ಎಂ. ಕಾಲೇಜು ಬಸ್ ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.